ಕುಂತೀನಂತಾನ ತನ್ನ ಮನೆಯಾಗ.
ಕಟ್ಟಿ ಮ್ಯಾಗ.
ಹಲ್ಲು ಹೋಗಿ ಗಲ್ಲು ಸಿಕ್ಕಾವು ಒಳಗಿನ ದವಡಿಯಾಗ.
ಹೌದು ಹೌದು.
ಬಿಳಿ ಕೂದ್ಲ ಬಂದವು ಯಪ್ಪ ಮಾರಿ ಮ್ಯಾಲ.
ಹೌದು ಹೌದು.
ಚಂದ ಕಾಣವಲ್ಲದೆವ್ವ ನಂದ ನನಗ ನಂದ ನನಗ ಹಿರಿಯಾಗಿ ಕುಂತಿನಂತಾನ ತನ್ನ ಮನೆಯಾಗ ತನ್ನ ಮನೆಯಾಗ.
ಹೌದು ಹೌದು ಹೌದು.
ಯಾಕ ನಾವು ಮನುಷ್ಯನ ಆಯುಷ್ಯ ಹತ್ತತ್ತು ಅಂದ್ರ ಹತ್ತತ್ತಂದ್ರ ಹತ್ತು ಹತ್ಲೆ ನೂರು.
ಹೌದ್ ಹೌದ್.
ಮನುಷ್ಯನ ಆಯುಷ್ಯ ಹತ್ತತ್ತು, ರಾತ್ರಿಗೆ ಹೋದವ ಐವತ್ತು.
ಐವತ್ತು.
ನೂರು ವರ್ಷ ಆಯುಷ್ಯ ಐತಂತೇಳಿ ಬಹಳ ಜಿಗಿದಾಡತ್ತದಿವು.
ಹೌದ್
ಕರೆ ಮಕ್ಕೊಂದು ಐವತ್ತು ವರ್ಷ ಹೋಗ್ಯಾವ.
ಹೌದು ಹೌದು.
ಇನ್ನೆಟ್ಟು ಉಳಿತು? ಐವತ್ತು ಉಳಿತು.
ಇನ್ನರಿಪ್ಪ ಐವತ್ತರೊಳಗ
ಮಕ್ಕೊಂದು ಐವತ್ತು ವರ್ಷ ಹೋಗ್ಯಾವ. ಪ್ರಾಯಕ್ಕ ಇಪ್ಪತ್ತು, ಪ್ರಾಯದ ಗಾಯಕ್ಕ ಮೂವತ್ತು.
ಹೌದು.
ನನ್ನ ತಂದೆ ತಾಯಿಗಳ ಬೆಳೆಸಿ ನಮ್ಮ ಕಾಲ ಮ್ಯಾಲ ನಮ್ಮ ಜವಾಬ್ದಾರಿ ಒಳಗ ನಿಲ್ಲಬೇಕಾದ್ರ ಇಪ್ಪತ್ತು ವರ್ಷ ಹೋಗ್ಯಾವು.
ಹೌದು, ಇನ್ನು ಮೂವತ್ತ ಉಳಿತು.
ಇನ್ನು ಮೂವತ್ತು ಉಳ್ದದ. ಈ ಮೂವತ್ತರೊಳಗೆ ಹೋಗಿ ಗುರುವಿನ ಕೂಡ್ಕೊಂಡು ಅದಕ್ಕೆ ನಮ್ಮ ಸದ್ಗುರು ಕಲಿಮೇಶ್ವರ ಮಹಾರಾಜರು ಒಂದು ಮಾತನ್ನ ಹೇಳ್ತಾರಲ್ಲ, ನಾ
ಹಾ. ಏನಂತ ಹೇಳ್ತಾರಿಪ್ಪ ಮಾತ?
ಏನ್ ಅಕ್ಕಿ ತಿನ್ನಸಿದೋ ನೀ ತಮ್ಮ, ನಿನ್ನ ಸುಳ್ಳ ಚಕ್ಕರ್ ಇಟ್ಟಗೊಂಡು ದೇವರ ಸುಮ್ಮ.
ಹೌದು.
ಹಕ್ಕಿ ಮ್ಯಾಲ ಚಿತ್ತ ಇಲ್ಲ ನಿಂದ ಕಾಯಮ, ನೆರಿ ಹೊಲದ ನಾರಿ ಮ್ಯಾಲ ನಿನ್ನ ಪ್ರೇಮ.
ಪ್ರೇಮ ಹಕ್ಕಿ ಮೇಲ.
ಹಕ್ಕಿ ಮ್ಯಾಲ ಚಿತ್ತ ಇಲ್ಲ ನಿಂದ ಕಾಯಮ, ಕಾಮಕ್ರೋಧ ಮದ ನಂಬು ಕಬ್ಬಕ್ಕಿ ಕಾಳು ತಿಂದ ಹಾಳು ಮಾಡ್ತೋ ಬರೀ ಕಂಕಿ.
ಹೌದ್. ಬರಿ ಕಂಕಿ.
ಚಿಂತೆ ನಂಬು ಚಿಟ್ಟ ಗುಬ್ಬಿ ಬಾಳ ಬೆರಿಕಿ, ಒಳಗ್ ಹೊಕ್ಕ ತೆನಿತಿತ್ತು ಬಿದ್ದ ಕುಕ್ಕಿ.
ಬಿದ್ದ ಕುಕ್ಕಿ.
ಇಚ್ಚ ನಂಬು ಲುಚ್ಚ ಬುದ್ಧಿ ಕ್ವಾರಿ ಕೊಂಕ, ಅದನ್ನ ಯಾಕ ಮೆಟ್ಟು ಮಾಡಿದೆವು ನೀ ಸುಮ್ಮಕ್ಕ.
ನೀ ಸುಮುಖ.
ಹಕ್ಕಿಗಳದ ಕಾಗಾಳಿ ಈ ಹೊಲಕ್ಕ.
ಯಾವ ಹೊಲಕ್ಕೆ ನಡೆದ್ರಿಪ್ಪ?
ಇಲ್ಲಿ ಅದ ನೋಡ್ರಿ, ಇದು ಮೂರುವರಿ ಮೊಳದ ಹೊಲ.
ಹೌದು.
ಯಾಕ ಹಿಂದಕ್ಕಿದು ಏಳು ಮೊಳದಿತ್ತ, ಹದಿನಾಲ್ಕು ಮೊಳದಿತ್ತ, ಇಪ್ಪತ್ತ ಎಂಟು ಮೊಳದಿತ್ತು.
ಇಪ್ಪತ್ತೆಂಟು ಹೆಂಗ್ರಿ ಅದು?
ಕ್ರತಾಯುಗದೊಳಗ ಭಗವಂತ ಮನುಷ್ಯನಿಗೆ ಆಯುಷ್ಯ ಎಟ್ಟು ಕೊಟ್ಟಿದಪ್ಪ ಅಂತಂದ್ರೆ ಎಲ್ಲನ್ನ
ಎಟ್ಟು ಕೊಟ್ಟಿದ್ರಿಪ್ಪ?
ಹದಿನೇಳು ಲಕ್ಷ ಇಪ್ಪತ್ತ ಎಂಟು ಸಾವಿರ ವರ್ಷ ಆಯುಷ್ಯ ಯುಗದ ಆಯುಷ್ಯ ಇತ್ತು.
ಯುಗುದಿತ್ತು.
ಮನುಷ್ಯ ಬದುಕ್ತಿದ್ದ ಒಂದು ಲಕ್ಷ ವರ್ಷ.
ಹೌದು ಹೌದು.
ಇಪ್ಪತ್ತ ಎಂಟು ಮೊಳದ ಮನುಷ್ಯ ಇದ್ದ. ಒಂದು ಪಾದ ಧರ್ಮ ಕಡಿಮೆ ಆದ್ಮೇಲೆ ಭಗವಂತ ಏನು ಮಾಡಿದಪ್ಪ ಅಂತಂದ್ರ ಆಯುಷ್ಯದ ಮುಂದಿಂದ ಒಂದು ಪೂಜೆ ತೆಗದ,
ಹತ್ತೇ ಸಾವಿರ ಉಳಿತು.
ಹತ್ತು ಸಾವಿರ ಉಳಿತು. ಯಾವಾಗಿದು?
ದ್ವಾಪಾರ ಯುಗಕ್ಕೆ ಬಂದು.
ಏ ಕ್ರತ ಆದ್ಮೇಲೆ ತ್ರೇತಾದಾಗ ಬಂದು ಇಪ್ಪತ್ತ ಎಂಟು ಮೊಳದ ಮನುಷ್ಯ ಎಲ್ಲಿಗೆ ಬಂದಪ್ಪ ಅಂತಂದ್ರ ಹದಿನಾಲ್ಕು ಮೊಳಕ್ಕೆ ಬಂದ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಆ ಹದಿನೇಳು ಲಕ್ಷ ಇಪ್ಪತ್ತೆಂಟು ಸಾವಿರ ವರ್ಷ ಏನ್ ಆಯುಷ್ಯತ್ಲ ಹನ್ನೆರಡು ಲಕ್ಷ ತೊಂಬತ್ತೆಂಟು ಸಾವಿರ ವರ್ಷ ಯುಗದ ಆಯುಷ್ಯ ಉಳಿತು ತ್ರೇತಾಯುಗದೊಳಗ.
ತ್ರೀ ತ್ರೇತಾಯುಗದೊಳಗ. ಹೌದ್
ಮತ್ತು ಒಂದು ಪಾದ ಧರ್ಮ ಕಡಿಮೆ ಆಯಿತು.
ಹೌದ್.
ಭಗವಂತ ಹತ್ತು ಸಾವಿರ ಮುಂದಿನ ಒಂದು ಪೂಜೆ ತಗದ,
ಸಾವಿರೇ ವರ್ಷ ಉಳಿತು.
ಸಾವಿರೇ ವರ್ಷ ಆಯುಷ್ಯ ಉಳಿತು.
ಇದು ದ್ವಾಪಾರದೊಳಗೆ ಬಂದ ಮೇಲತ್ತು
ದ್ವಾಪಾರದೊಳಗೆ ಬಂದ್ಮೇಲೆ ಸಾವಿರೇ ವರ್ಷ ಆಯುಷ್ಯ ಉಳಿತು. ಮನುಷ್ಯ ಏನು ಹದಿನಾಲ್ಕು ಮಳ ಇದ್ಲ, ಅದ್ರ ಒಳಗ ದ್ವಾಪಾರದೊಳಗ ತನ್ನ ಮಳದ ಏಳು ಮಳ ಆಗಿ ಉಳಿದ.
ಅರ್ಧ ಬತ್ತು ಮತ್ತ.
ಅವಾಗ ಯುಗದ ಆಯುಷ್ಯ ಎಟ್ಟಿತ್ತಪ್ಪ ಅಂತಂದ್ರ ಎಂಟು ಲಕ್ಷ ಅರವತ್ತ ನಾಲ್ಕು ಸಾವಿರ ವರ್ಷ ಯುಗದ ಆಯುಷ್ಯ ಇತ್ತು.
ಹೌದು ಹೌದು ಹೌದ್ರಿ ಸರ.
ಮುಂದೆ ದ್ವಾಪಾರಕ್ಕೆ ಬಂದ ಈಗ ಕಲಿಯುಗಕ್ಕೆ ಬಂದ
ಕಲಿಯುಗದಾಗ ಏನೇನಾಗ್ಯದ್ರಿಪ್ಪ?
ಒಂದು ಸಾವಿರ ಮುಂದಿಂದ ಒಂದು ಪೂಜೆ ತೆಗೆದ ನೂರೇ ವರ್ಷ ಆಯುಷ್ಯ ನಮ್ಮದು.
ಹಾ, ಗ್ಯಾರಂಟಿ ನೂರು ವರ್ಷ.
ನೂರು ವರ್ಷ ಆಯುಷ್ಯ, ಏಳು ಮಳ ಏನು ಮನುಷ್ಯ ಐತ್ಲ ಹತ್ರಾಗಿಂದ ಅರ್ಧ. ಈಗ ನಮ್ಮ ನಮ್ಮ ಮಳದ್ಲೆ ನಾವು ಮೂರುವರೆ ಮಳ ಅದೀವು.
ಹೌದು ಹೌದು.
ಕಲಿಯುಗದ ಆಯುಷ್ಯ ಎಟ್ಟೈತಪ್ಪ ಅಂತಂದ್ರ ನಾಲ್ಕು ಲಕ್ಷ ಮೂವತ್ತ ಎರಡು ಸಾವಿರ ವರ್ಷ ಯುಗದ ಆಯುಷ್ಯದ.
ಯುಗದ ಆಯುಷ್ಯದ.
ಮನುಷ್ಯನ ಆಯುಷ್ಯ ನೂರದ. ಪ್ರತಿಯೊಬ್ಬ ಮನುಷ್ಯ ಕರ್ರಿಗಿರ್ಲಿ, ಬ್ಯಾಳಗಿರ್ಲಿ, ಗಿಡ್ಡಿರ್ಲಿ, ಉದ್ದಿರ್ಲಿ, ತನ್ನ ಮಳದ್ಲೆ ಮೂರುವರೆ ಮಳ ಅದಾನು.
ಎರಡ್ ಸಾವಿರದ ಇಪ್ಪತ್ತಾರು ಹೋತಿತ್ರಾಗ ಮೈನಸ್ ಆತೀಗ.
ಹಾ ಆಗ್ಯದ. ಅದಕ್ಕೆ ಹೇಳ್ತಾರ ಮಹಾತ್ಮರು, ಎಷ್ಟು ಎಲ್ಲಾ ನೀ ಮಾಡ್ಯದಪ್ಪ ಅಂತಂದ್ರು ಇದು ಮುಕ್ತಿ ಟಾಣಕ್ ಹೋಗಲ್ಲ.
ಏನ್ರಿಪ್ಪ ಅದು?
ಈ ಮೂರುವರೆ ಮಳಕ್ಕ ತ್ರಾಸ ನಡೆದದ.
ಎದ್ರ ಸಲುವಾಗಿರಿ ಅದು? ಮಿರಾಜ್ಗೆ ಹೋಗುದ್ರಲ್ಲ ತ್ರಾಸ ನಡೆದ್ರ ಹೊರದ ಆಪರೇಷನ್ ಮಾಡ್ಕೊಂಡ್ ಬರುದಾ?
ಈ ಮಿರಾಜ ಅಪರ್ಷನ ಈ ಮಾಯಾ ಪ್ರಪಂಚಕ್ಕೆ ಏನ್ ಬಂದಿಲ್ಲ, ಇದೆಲ್ಲ ಬಾಡಿಗೆ ಅದೇ ಅಂತ ತಿಳ್ಕೊಳ್ಳ ನೀ ಮೊದಲು.
ಹೌದ್. ಹೆಂಗ್ರಿ ಅದು?
ಇದು ಎಟ್ಟಿದ್ರು ಇದು ಖಾಲಿ ಮನಿ ಅದ, ನಿನ್ನ ಮನಿ ಒಂದು ಬ್ಯಾರೆ ಅದ.
ಹೌದ್. ಯಾವ್ದ್ರಿ ಅದು ನಮ್ಮ ಮನಿ?
ಎಲ್ಲಾರಿಗೂ ಮೂರುವರೆ ಮಳದ ಒಂದು ಮನಿ ಬ್ಯಾರೆ ಅದ ಅದು.
ಹೌದು.
ಅದಕ್ಕ ಇವತ್ತು ಹೇಳ್ತಾರ ಮಹಾತ್ಮರು,
ಯಾರ ಹೊಲ ಯಾರ ಮನಿ ತಮ್ಮ?
ಯಾರ ಹೊಲ ಯಾರ ಮನಿ ನೀ ಮೆಚ್ಕೊಂಡು ಕುಂತಿ ಅಂತಂದ್ರ ಅದು ನಿನಗಾಗುದಿಲ್ಲ.
ಹೌದು
ಅದಕ್ಕೆ ಹೇಳ್ಯಾರ ಮಹಾತ್ಮರು, ಗುರು ಕೊಟ್ಟ ಜ್ಞಾನ ಕವಣಿ ಎಲ್ಲಿ ಕಳದಿ?
ಹೌದು.
ಇಲ್ಲದ ಮಾತ.
ಪೇಚಿಲ್ಲದ
ಗುರು ಕೊಟ್ಟ ಜ್ಞಾನ ಕವಣಿ ಎಲ್ಲಿ ಕಳದಿ? ಅರುವ ಗೆಟ್ಟ ಮರುವಿನೊಳಗ ಹೊತ್ತಗಳದಿ.
ಹೊತ್ತಗಳದಿ.
ಕವಣಿದ್ದ ರಂಜ ತತ್ತೋ ಕರಿಕಾಗಿ ನೀ ಲಘು ಹೋಗಿ ತಗೊಂಡು ಬಾರೋ, ಹುಡುಕಿ ಹೋಗಿ ಹುಡುಕಿ ಹೋಗಿ ಅಂತೇಳ್ಯಾರೆಲ್ಲ.
ಹೌದು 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 ಹೌದ್ರಿಪ್ಪ.
ಅಂತ ಜ್ಞಾನದ ಕವಣಿ ಏನಾದ್ರೂ ನಾವು ಹುಡುಕಿದ್ರೆ ಈ ಮಾನವ ಜನ್ಮ ಸದ್ಗತಿ ಆಗ್ತೈತೆ ಅಂತಕ್ಕಂಥ ಮಾತನ್ನ ಹೇಳುತ್ತಾ ಇಲ್ಲಿವರೆಗೆ ತಾವೆಲ್ಲರೂ ಕೇಳಿದ್ರಿ.
ಹೇಳುತ್ತಾ ಹೌದ್.
ಒಂಬತ್ತುವರೆ ಗಂಟೆ ಒಳಗ ಆ ಬಸ್ತವಾಡ ಗ್ರಾಮಕ್ಕೆ ಬಂದು ಮಹಾಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹತ್ತು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ಯದ.
ಹೌದ್.
ಸಮಯ ಈಗ ಆರು ಗಂಟೆ ಆಗ್ಯದ.
ಮಂಗಳಾರತಿ ಮಾಡೋ ಟೈಮ್.
ಅಫ್ಜಲ್ಪುರ ಪುಂಡ್ಲಿಕನ್ನಾಗ ಹಾಲ್ ಸಿರ್ಗುರು ಹನುಮಂತ ಮಾಸ್ತರ್ ಏನು ವಿಷಯ ಕೇಳಿದ, ಅವ್ರು ಏನು ಉತ್ತರ ಕೊಟ್ರು, ಅವ್ರು ಏನು ಕೇಳಿದ್ರು.
ಹೌದ್.